ನಮಸ್ಕಾರ, ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಆರ್ಡೋರಾ ಸೀಡ್ಸಲ್ಲಿ ಸೇಲ್ಸ್ ಆಫೀಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದಿರೋ ಉದ್ದೇಶ ಏನಂದರೆ, ಇಲ್ಲಿ ಫಾರ್ಮರು ಅದ್ಭುತವಾಗಿ ಗುರು ಟೊಮೊಟೊನ ಬೆಳೆದಿದ್ದಾರೆ. ಇಲ್ಲಿ ನರ್ಸರಿ ಅವ್ರು ಬಂದಿದ್ದಾರೆ, ಮತ್ತು ಒಂದು ಇಬ್ಬರು ಮೂವರು ಫಾರ್ಮರ್ಸ್ ಎಲ್ಲ ನೋಡೋಕೆ ಕರ್ಕೊಬಂದಿದ್ವಿ, ದೊಡ್ಡ ದೊಡ್ಡ ಫಾರ್ಮರ್ಸ್ ಎಲ್ಲ ನೋ ನೋಡಲಿ ಅಂತ. ಇದು ಮೇಜರಾಗಿ ಗುರು ಏನಂದರೆ ಗಟ್ಟಿ ಚೆನ್ನಾಗಿದೆ ಟೊಮೊಟೊ. ಇವರು ಎಕ್ಸ್ಪೆಷಲಿ ಏನಂತ ಮೇಂಟೆನೆನ್ಸ್ ಮಾಡಿಲ್ಲ ಫಾರ್ಮರ್ಸ್, ಅವರೇ ಹೇಳ್ತಿದ್ದಾರೆ ಒಂದು ಸಲ ಇಲ್ಲ ಎರಡು ಸಲ ಸ್ಪ್ರೇ ಕೊಟ್ಟಿದ್ದೀವಿ, ನಮಗೂ ಸ್ವಲ್ಪ ಮನಿ ಅದು ಪ್ರಾಬ್ಲಮ್, ಹಂಗಾಗಿ ಸುಮ್ಮನೆ ತಗೊಂಡು ಪ್ಲಾಂಟೇಶನ್ ಮಾಡಿದ್ವಿ ನೋಡೋಣ ಅಂತ. ಅದ್ಭುತವಾಗಿ ಸೆಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತೆ, ಅದ್ಭುತವಾಗಿ ಬಂದಿದೆ. ಆದರೂ ಇವತ್ತು ಕೋಲಾರಲ್ಲಿ ನಿನ್ನೆ ಮೊನ್ನೆ ಮೂವತ್ತು ಬಾಕ್ಸ್ ಹಾಕಿ ಕಳಿಸಿದ್ದಾರೆ. ಆರುನೂರ ಎಪ್ಪತ್ತು ರೂಪಾಯಿ ಏನೋ ರೇಟ್ ಹೋಗಿದೆ, ಆರುನೂರ ಮೂವತ್ತು ರೂಪಾಯಿ ರೇಟ್ ಹೋಗಿದೆ.
ಆರು ಆರುನೂರ ಮೂವತ್ತು
ಟಾಪ್ ರೇಟ್ ಕೋಲಾರಲ್ಲಿ ಫಸ್ಟು ಮಾರಿದ್ದಾರೆ ನಮ್ಮ ಗುರು ಟೊಮೊಟೊನ.
ಗೌರಿಬಿದನೂರು ತಾಲೂಕು.
ಗೌರಿ ಗೌರಿಬಿದನೂರು ತಾಲೂಕು ಕಡೆಯಿಂದ ಹೋಗಿರೋ ಟೊಮೊಟೊಗಳಲ್ಲಿ ಟಾಪ್ ರೇಟಲ್ಲಿ ಮಾರಿದ್ದಾರೆ. ಹಾಗಾಗಿ ಫಾರ್ಮರ್ ಒಪಿನಿಯನ್ ತುಂಬ ಚೆನ್ನಾಗಿದೆ. ಎಲ್ಲರೂ ಎಲ್ಲ ರೈತ ಬಾಂಧವರು ಗುರು ಟೊಮೊಟೊನ ಬೆಳೀಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಆಶಿಸ್ತೀನಿ.
ಇಲ್ಲ.
ಚೆನ್ನಾಗಿದೆ ಅಣ್ಣ, ಬೆಳೆ ಮಾತ್ರ ಚೆನ್ನಾಗಿದೆ.
ಹ್ಞೂ.
ನಾನು ಬೆಳೆದಿರೋದು ನೆಗ್ಲೆಕ್ಟ್ ಮಾಡಿ, ಅದು ನೆಗ್ಲೆಕ್ಟ್ ಮಾಡಿದ್ರು ಇಷ್ಟು ಚೆನ್ನಾಗಿದೆ.
ಓಕೆ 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 ಓಕೆ
ಚೆನ್ನಾಗಿ ಮಾಡಿದಿದ್ರೆ ಮೇಂಟೆನೆನ್ಸು ನನಗೆ ಒಳ್ಳೆ ಇಳುವರಿನೂ ಅಷ್ಟೇ, ಒಳ್ಳೆ ದುಡ್ಡಾಗೋದು.
ಹ್ಞೂ ಹ್ಞೂ ಹ್ಞೂ.
ರೇಟ್ ಇದೆ ಇವಾಗ. ಕಾಯಿ ಮಾತ್ರ ಸಖತ್ ಗಟ್ಟಿ ಇದೆ. ನೀನು ವಾರ ಹದಿನೈದು ದಿನ ಇಟ್ಟರು ಗಟ್ಟಿ ಬರುತ್ತೆ ಇದು.
Okay okay
ಹೋದ್ಸಲಿ ಸಹ ಹಾಕಿದ್ದು ಇಷ್ಟು ಗಟ್ಟಿ ಇರಲಿಲ್ಲ. ಇಳುವರಿ ಅಷ್ಟೇ, ಗುಚ್ಚಲು ಗೊಂಚಲು ಗೊಂಚಲು ಕಾಯಿ.
okay okay
ಯಾ ಅಡ್ಡ ದುಡ್ಡಿಗೆ ಅಂದರೆ ತಳಕ್ಕೆ ಒಂದು ಎರಡು ಮೂಟೆ ಲಾಗೋಡು ಹಾಕಿದ್ದೆ ಅಷ್ಟೇ.
ಓಕೆ
ಮಧ್ಯೆ ನಾನು ಲಾಗೋಡು ಕೊಡಲಿಲ್ಲ, ಒಂದೇ ಒಂದು ಸಲ ಸ್ಪ್ರೇ ಮಾಡಿದ್ದೀನಿ ಕೆಮಿಕಲ್ಲು, ಏನು ಮಾಡಿಲ್ಲ, ಆದರೂ ಚೆನ್ನಾಗಿದೆ.
ಓಕೆ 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 ರೈತರಿಗೆ
ಈಗ ಡಬಲ್ ಇಳುವರಿ ಬರೋದು ನಾನು ಚೆನ್ನಾಗಿ ಮಾಡಿದ್ದೀರಿ. ಮಧ್ಯೆ ಒಂದು ಎರಡು ಮೂರು ಟ್ರಿಪ್ಪು ಡ್ರಿಪ್ ಲಾಗೋಡು ಅದು ಕೊಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರೋದು.
ಹ್ಞೂ.
ನಾನೇನು ಕೊಡಲಿಲ್ಲ.
ಓಕೆ
ಅದು ಅಡ್ಡ ದುಡ್ಡಿಗೆ ರೇಟ್ ಸಿಗ್ತದೋ ಇಲ್ವೋ ಅಂತೇಳಿ ಅಡ್ಡ ದುಡ್ಡಿಗೆ ಕಡ್ಡಿ ಅಗಸೆ ಕಡ್ಡಿ ಉಣು ಹಾಕಿದ್ದೀನಿ.
ಅದಕ್ಕೆ ರೇಟ್ ಸಿಗ್ತಾ ಇರೋದು.
ಓಕೆ ಓಕೆ ಹಾಂ.
ಹಾಂ, ಅದಕ್ಕೋಸ್ಕರ ಚೆನ್ನಾಗಿದೆ, ಯಾರಾದರೂ ಬೆಳಿಬೋದು.
ಅಣ್ಣ, ನೀವು ನಿಮ್ಮ ನಿಮ್ಮ ಅನಿಸಿಕೆ ಏನಣ್ಣ?
ರೋಗ ಬರಲ್ಲ ಮೇಯ್ನು. ಇದಕ್ಕೆ ಹೋದ್ಸಲಿ ಲಾಂಗ್ ಬ ವೈಟ್ ಬದನೆ ಗಿಡ ಹಾಕಿದ್ದೆ ಈ ಪ್ಲಾಂಟೇಶನ್ಗೆ, ಒಂದೇ ತಿಂಗಳ ಗ್ಯಾಪ್ ಕೊಟ್ಟು ಮತ್ತೆ ಟೊಮೆಟೊ ಹಾಕಿದ್ದು, ರೋಗ ಮತ್ತೆ ಇಲ್ಲ, ರೋಗ ಅನ್ನೋದೇ ಇಲ್ಲ ಇದ್ರಾಗೆ.
ಹ್ಞೂ. ಓಕೆ ಓಕೆ. ರೈ ರೈತರಿಗೆ ಏನು ಹೇಳ್ತೀರಾ ಇದ್ರ ಮೇಲೆ?
ಈಗಲೂ ಅಷ್ಟೇ ಹೂವು ಪಿಂಜಿ ಚೆನ್ನಾಗಿ ಸೂಪರ್ ಆಗಿದೆ ಸರ್, ಒಳ್ಳೆ ತಳಿ, ಚೆನ್ನಾಗಿದೆ.
ಮಾಡ್ಬೋದು. ಓಕೆ. ಅವರು ನರ್ಸರಿ ನಾರಾಯಣ್ ಸರ್ ಅವ್ರಿಗೆ ಕೊಡಿ. ಏನು ಸರ್ ನಿಮ್ಮ ಅನಿಸಿಕೆ?
ಹಾಂ, ಸೂಪರ್ ಆಗೈತೆ ತಳಿ ಮಾತ್ರ. ಯಾವುದ್ರಾಗೂ ಹೆಸರಿಡಂಗಿಲ್ಲ.
ಹ್ಞೂ ಹ್ಞೂ
ಗಟ್ಟಿ ಆಗಲಿ, ಡಿಸೀಸ್ ಟಾಲರೆನ್ಸ್ ಆಗಲಿ, ಎಲ್ಲ ನಂಬರ್ ಒನ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ.
ಇದು ಮಾಡ್ಬೋದು.
ಓಕೆ ಅಣ್ಣ, thank you.
Guru tomato ಎಲ್ಲರೂ ಬೆಳಿಬೋದು.
ಗುರು ಟೊಮೊಟೊ ಎಲ್ಲ ಬೆಳಿಬೋದು.
ಬೆಳಿಬೋದು ಸರ್, ಯಾರು ಬೇಕಾದ್ರೂ ಬೆಳಿಬೋದು.
Okay okay.
Okay, thank you.